ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಐರಣಿಯ ಹೊಳೆ ಮಠದ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ. ಹಾಗೆ ಇವಾಗ ನಾನು ತೋರಿಸ್ತಾ ಇದ್ದೀನಿ ಶ್ರೀ ಇಲ್ಲಿ ಹೊಳೆ ಮಠವನ್ನು ಕಟ್ಟಿದಂತಹ ಶ್ರೀ ಮುಪ್ಪಿನಾರ್ಯ ಸ್ವಾಮೀಜಿಯವರ ಮಹಿಮೆಯನ್ನು ಇಲ್ಲಿಯ ಪೂಜೆ ಮಾಡಿದಂತಹ ಪೂಜಾರಿಯವರ ಬಾಯಲ್ಲಿ ನೀವೇ ಕೇಳಿ ತಿಳಿದುಕೊಳ್ಳಿ, ಅವರ ಮಹಿಮೆಯನ್ನು ತಿಳಿದುಕೊಳ್ಳಿ. ಹಾಗೆ ನೆಕ್ಸ್ಟ್ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.
ಅದಕ್ಕೆ ಹಳೆ ಇತಿಹಾಸ ಅಂದ್ರೆ ದ್ವಾಪರ ಯುಗ. ದ್ವಾಪರ ಯುಗದೊಳಗೆ ಭೀಮಾರ್ಜುನರ ತಾಯಿ ಕುಂತಿದೇವಿ, ಮಹಾಭಾರತ ಕುಂತಿದೇವಿ ಗಜಗೌರಿ ವ್ರತ ಮಾಡ್ತದಂತ.
ಹ್ಞೂ ರೀ.
ಗಜಗೌರಿ ವ್ರತ ಮಾಡೋ ಟೈಮ್ನಲ್ಲಿ ಅರ್ಜುನ ದೇವಲೋಕಕ್ಕೆ ಹೋಗಿ ಇಂದ್ರನ ಕಡೆ ಇರುವಂಥ ಐರಾವತ ಆನೆ ಭೂಲೋಕಕ್ಕೆ ತಂದು ಭೂಮಿ ಸ್ಪರ್ಶ ಮಾಡಿದ ಮೊದಲನೇ ಸ್ಥಳ ಇದು. ಹೀಗಾಗಿ ಇದು ಕ್ಷೇತ್ರ ಹೆಸರು ಐರಾವತ ಕ್ಷೇತ್ರ ಅಂತಾನೆ ಕರೆದಾರೆ ಇದಕ್ಕೆ.
ಐರಾವತ ಕ್ಷೇತ್ರ.
ಐರಾವತ ಕ್ಷೇತ್ರ.
ಹಾಂ ಹಾಂ.
ನಂತರ ತ್ರೇತಾಯುಗದೊಳಗೆ ದತ್ತಾತ್ರೇಯ ಗುರುಗಳು ವಾಸವಾಗಿ ಹೋಗಿದಾರಂತ ಇಲ್ಲಿ. ಇದು ದತ್ತ ಅವಧೂತ ಗುರುಪೀಠ ಅನಿಸ್ಕೊಂಡೈತ್ರಿ.
ದತ್ತ ಗುರುಪೀಠ.
ಅವಧೂತ ಗುರುಪೀಠ, ದತ್ತ ಅವಧೂತ ಗುರುಪೀಠ ಅನಿಸ್ಕೊಂಡೈತ್ರಿ.
ಹ್ಞೂ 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 ದತ್ತ.
ಆಮೇಲೆ ಹನ್ನೆರಡನೇ ಶತಮಾನ ಕೊಟ್ಟೂರು ಗುರುಬಸವೇಶ್ವರ ಸ್ವಾಮಿಗಳು ತಪಸ್ಸು ಮಾಡಿದ ಸ್ಥಳ ಇದು.
ಹ್ಞೂ ಹ್ಞೂ
ಇಲ್ಲಿ ತಪಸ್ಸು ಮಾಡಿ ಇಲ್ಲಿಂದ ನೇರವಾಗಿ ಕೊಟ್ಟೂರಿಗೆ ಹೋಗಿ ಅಲ್ಲಿದ್ದು ಜೀವ ಸಮಾಧಿ ಆಗಿದ್ದಾರೆ.
ಹ್ಞೂ
ಇಲ್ಲಿ ತಪಸ್ಸು ಮಾಡಿದ ಸ್ಥಳ, ಅವರು ತಪಸ್ಸು ಮಾಡಿದ ಸ್ಥಳದಲ್ಲೆಲ್ಲ ಹಾವಿನ ಹೊತ್ತು ಗದ್ದಿಗೆಲ್ಲ ಪೂರ್ತಿ ಹಾವಿನ ಹೊತ್ತು.
ಹ್ಞೂ ರೀ. ಹ್ಞೂ
ಹೊತ್ತಿನಲ್ಲಿ ಭೂಮಿ ಒಳಗಿಂದ ಹೊತ್ತಿನೊಳಗೆ ಲಿಂಗಗಳು ಉದ್ಭವ ಅದ್ರಾಗ.
ಹ್ಞೂ ಹ್ಞೂ ಅಲ್ಲಿ ಹಿಂದೆ ಇರೋದು ಹುತ್ತೇನ್ರಿ ಅದು?
ಅದರ ಇದು ಚೌಕಲ್ಲ ಪೇ ಚೌಕಲ್ಲ ಹೊತ್ತರದು.
ಹಾಂ ಹಾಂ ಹೌದು.
ಹ್ಮ್
ಹ್ಞೂ
ಆ ಭೂಮಿ ಒಳಗಿಂದ ಹೊತ್ತಿನೊಳಗ ಮೂರು ಅದು ಹಿಂಗೆ ಸಾಲು ಹಿಡಿದವ್ರಿ ಅವು ಶಿಲೆಗಳು.
ಹ್ಞೂ
ಅದ್ರ ಹಿಂದೆ ಎರಡು ಸಣ್ಣದು ಮುಚ್ಚದವ್ರು ಹೊತ್ತಿನೊಳಗೆ.
ಹ್ಞೂ
ಇವು ಮೂರ ಪೂಜೆ ಆಗ್ತಾವ್ರು.
ಹ್ಞೂ
ಈ ಹೊತ್ತಿನ ಮೇಲೆ ಒಂದು ಆಕಳು ಬಂದು ದಿವಸ ಹಾಲು ಕರೆದು ಹೋಗೋದು ಮಾಡುವಂಥ ಆಗಿನ ಕಾಲಕ್ಕೆ.
ಹ್ಞೂ
ಈಗ ಹಂಗೆ ಎಡಿ ವರ್ಷ ಲಿಂಗೇಶ್ವರ ಆಗೈತಲ್ರಿ, ಆ ಸಿಸ್ಟಮ್ ಇಲ್ಲ ಆಗೈತ್ರಿ.
ಹ್ಞೂ ಹ್ಞೂ ಅಜ್ಜ ಒಂಚೂರು ಜೋರ ಮಾತಾಡ್ರಿ, ಜೋರಾಗಿ ಮಾತಾಡ್ರಿ ಒಂಚೂರು.
ಹ್ಞೂ ಇಟ್ಕೊಂಡ್ಬಿಟ್ಟೈತ್ರಿ.
ಹಾಂ, ಇರಲಿ ಇರಲಿ.
ಹ್ಞೂ ಅದಕ್ಕೆ ಏನೈತಂದ್ರೆ ಇದನ್ನ ಒಂದು ಗದ್ದಿಗೆ ಆಕಾರ ನಂಗೆ ಪ್ಯಾಕ್ ಮಾಡಿದಾರೆ.
ಗದ್ದಿಗೆ ಆಕಾರವಾಗಿ. ಹ್ಞೂ ಹ್ಞೂ
ಅಂದ್ರೆ ನಿತ್ಯ ಅಭಿಷೇಕ ನೀರು ಬೀಳೋದ್ರಿಂದ ಮಣ್ಣು ಕರಿ ಹೋಗಬಾರ್ದು ಅಂತೇಳಿ ಪ್ಯಾಕ್ ಮಾಡಿ ಇದನ್ನು ಮನೆ ದೇವರಂಗ ಆರಾಧ್ಯ ದೇವತೆ ಅಂತೇಳಿ ಪೂಜೆ ಮಾಡ್ಕೊಂತ ಬಂದಾರ ದೊಡ್ಡ ಸ್ವಾಮೀಜಿಯವರು.
ಹ್ಞೂ ಹ್ಞೂ ಹ್ಞೂ
ಮುಪ್ಪಿನಾರ ಸ್ವಾಮೀಜಿಯವರು.
ಹಾಂ ಹಾಂ ಮುಪ್ಪಿನಾಯರ ಸ್ವಾಮೀಜಿ.
ಈ ಮಠ ಕಟ್ಟಿದವರು ಅವರೇ ರೀ ಮೂಲ.
ಹಾಂ ಹಾಂ ಮೂಲ ಸ್ವಾಮೀಜಿಗಳ.
ಇದೆಲ್ಲ ಕಾಡು, ಪೂರ್ತಿ ಕಾಡು. ಈ ಕಾಡೆಲ್ಲ ಬಯಲು ಮಾಡಿ ಮಠ ಕಟ್ಟಿದವರು ಅವರೇ ಮುಪ್ಪಿನಾರ ಸ್ವಾಮಿಗಳು.
ಹ್ಞೂ
ಇದನ್ನು ಮನೆ ದೇವರಂಗ ಆರಾಧ್ಯ ದೇವತೆ ಅಂತ ಪೂಜೆ ಮಾಡ್ಕೊಂತ ಬಂದು ಆರಾಧ್ಯ ದೇವತೆ ಕೊಟ್ಟೂರೇಶ್ವರ, ಗುರುಗಳು ಹುಬ್ಬಳ್ಳಿ ಸಿದ್ಧಾರೂಢರು.
ಹ್ಞೂ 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 ಹ್ಞೂ
ಹುಬ್ಬಳ್ಳಿ ಸಿದ್ಧಾರೂಢರು ಪ್ರಥಮ ಶಿಷ್ಯರಾಗಿ ಅವರ ಆಶೀರ್ವಾದ ಪಡ್ಕೊಂಡ್ಬಂದು ಈ ಮಠ ಕಟ್ಟಕ್ಕೆ ಶುರು ಮಾಡಿದ್ರು.
ಹ್ಞೂ
ಸಿದ್ಧಾರೂಢರು ಅವರಿಗೆ ಈ ಸ್ಥಳ ನಿನ್ನಿಂದ ಬೆಳಿಬೇಕು ಮತ್ತು ಎರಡನೇ ಹುಬ್ಬಳ್ಳಿಯಾಗಿ ಮೆರಿಬೇಕು ಅಂತ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ.
ಹ್ಞೂ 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 ಹ್ಞೂ
ಇದು ಸಿದ್ಧಾರೂಢ ಸಂಪ್ರದಾಯ ಮಠ,
ಸಿದ್ಧಾರೂಢ ಸಂಪ್ರದಾಯ ಮಠ.
ಸಂಪ್ರದಾಯ ಮಠ, ಸನ್ಯಾಸಿ ಮಠ ಇದು ಸಂಪ್ರದಾಯ ಮಠ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾವ ಜಾತಿಗೂ ಮೀಸಲಾಗಿಲ್ಲ, ಎಲ್ಲ ಜಾತಿಯವರು ಬಂದು ಸೇವಾ ಮಾಡೋದು.
ಹ್ಞೂ
ಈ ಸೇವಾ ಮಠ ಮುಖ್ಯವಾಗಿ ಸೇವಾ ಮಠ ಇದು.
ಹ್ಞೂ ಸೇವಾ ಮಠ. ಹೌದು.
ಗುರುವಿನ ಭಿಕ್ಷಾ, ಸೇವಕರಿಂದ ಸೇವಾ, ಇದು ಮೇನ್.
ಹ್ಞೂ
ಆದರೆ ಇದಕ್ಕೆ ಸಂಸ್ಥಾನ ಮಠ ಅನಿಸ್ಕೊಂಡ್ರು ಎಂಬತ್ತು ಎಕರೆ ಜಮೀನು ಐತ್ರಿ.
ಹಾಂ ಹಾಂ
ಎಂಬತ್ತು ಎಕರೆ ಜಮೀನು ಇದ್ರೂ ಅದಕ್ಕೆ ಸಂಬಂಧಪಟ್ಟಂಥವ್ರಿಗೆ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಭೂಮಿ ಒಳಗೆ ಅವ್ರಿಗೆ ಹಚ್ಚಿ ಕೆಲಸ ಮಾಡಿಸ್ಕೊಳ್ಳೋದಷ್ಟೆ.
ಹ್ಞೂ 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 ಹ್ಞೂ
ರೈತರಂಗೆ ಇಳುವರಿ ತಕ್ಕೊಂಡು ಲಾಭ ಮಾಡುವಂಥ ಮಠ ಅಲ್ಲ. ಶಿವ ಶಿವ ಅನ್ಕೊಂತ ಬಂದಷ್ಟು ಶಿವ ಏನು ಮಾಡೋದ್ರಿ.
ಮಠ ಅಲ್ಲ. ಹಾಂ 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 ಹ್ಞೂ
ಇಲ್ಲೆಲ್ಲ ಶಿವದಿಂದ ನಡೆಯುವಂಥ ಮಠ. ಎಲ್ಲರಿಗೂ ಒಂದೊಂದು ತಮ್ಮ ಅನುಭವ ಏನೈತಿ ಆ ಅನುಭವಕ್ಕೆ ಹಚ್ಚಿ ಆ ಗುರುಗಳು ಅವ್ರನ್ನ ಪರೀಕ್ಷೆ ಮಾಡಿ ಅವ್ರಿಗೆ ಅದನ್ನು ಹಚ್ಚಬೇಕು, ಅದನ್ನು ಹಚ್ಚಿ ಅವ್ರವ್ರಿಗೆ ಜವಾಬ್ದಾರಿ ಕೊಟ್ಟು ಕೆಲಸ ಸೇವಾ ಮಾಡಿಸ್ಕೊಂತ ಹೋಗ್ತಾರೆ.
ಹ್ಞೂ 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 ಹ್ಞೂ
ಈಗ ಸದ್ಯ ಇದು ಸಂಸ್ಥಾನ ಮಠ ಇರೋದ್ರಿಂದ ಎಂಟು ಶಾಖಾ ಮಠಗಳು ಹಾಕವ್ರಿ ಅದಕ್ಕೆ.
ಎಂಟು ಶಾಖಾ ಮಠ ಇದಕ್ಕೆ ಸಂಬಂಧಪಡ್ತಾವೆ.
ಎಂಟು ಶಾಖಾ ಮಠ.
ಹ್ಞೂ ಹ್ಞೂ
ಒಂದು ರಾಣೆಬೆನ್ನೂರು, ಒಂದು ರಾಣೆಬೆನ್ನೂರಲ್ಲ ಹರಿಹರ, ಹರಿಹರ, ಒಂದು ದಾವಣಗೆರೆ, ಒಂದು ಮೈಸೂರು, ಒಂದು ಶಿವಮೊಗ್ಗ ತಾಲೂಕು ಬೀರಣಿಕೆರೆ ಅಂತದ ರೀ.
ಹರಿಹರ ಮಠ. ಹ್ಞೂ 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 ಬೀರನ್ಕೆರೆ.
ಶಿವಮೊಗ್ಗ ತಾಲೂಕಿನೊಳಗೆ ಬೀರಣಿಕೆರೆ, ಸವಳಂಗ ರೂಟ್ನಾಗ ಹದಿನ ಹದಿಮೂರು ಕಿಲೋಮೀಟ್ರ್ ಮೇಲೆ ಇದ್ದಾರೆ.
ಹ್ಞೂ
ಬೀರಣಿಕೆರೆನೂ ಅಂತಾರು, ಕಿಟದಾಳು ಅಂತಾರೆ ಅದಕ್ಕೆ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಶಿಕಾರಿಪುರ ತಾಲೂಕು ಕಾಗಿನಲ್ಲಿ ಅಂತದ ರೀ.
ಹ್ಞೂ ಹ್ಞೂ ಕಾಗಿನಲ್ಲಿ.
ಕಾಗಿನಲ್ಲಿ, ಕಾಗಿನೆಲೆ ಬೇರೆ, ಕಾಗಿನಲ್ಲಿ ಬೇರೆ.
ಹಾಂ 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 ಹ್ಞೂ
ಕಾಗಿನಲ್ಲಿ ಒಳಗೆ ಒಂದು. ಮತ್ತು ಇದು ಹೊನ್ನಾಳಿ ತಾಲೂಕಿನೊಳಗೆ ಎರಡು ಅದಾವ ರೀ.
ಹ್ಞೂ
ಒಂದು ಕೋಣಂತಲಿ, ಒಂದು ದಿಡಗೂರು ಅಂತಾರೆ.
ಹ್ಞೂ
ಅಷ್ಟು ಮಠಗಳದಾಗ ನಡೆಯುವಂಥ ಕಾರ್ಯಕ್ರಮ ಆಗಲಿ, ಕಟ್ಟಡ ಕೆಲಸಗಳಾಗಲಿ, ಎಲ್ಲ ಸ್ವಾಮೀಜಿಯವರ ಆಜ್ಞಾನುಸಾರವಾಗಿ ನಡಿಬೇಕು ರೀ.
ಹ್ಞೂ ಹ್ಞೂ
ಇಲ್ಲಿ ವೈಯಕ್ತಿಕವಾಗಿ ನಮಗೆ ಬರುತ್ತೆ ಅದು ಮಾಡಿ ತೋರಿಸುವಂಥದ್ದು ಅಲ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಗುರುವಿಗೆ ನಾವು ತೋರ್ ನಾವು ಮಾಡಿದ್ದು ತೋರಿಸಿದ್ದು ಗುರುವಿಗೆ ಆ ಮನುಷ್ಯ ಬಲ್ಲಿದ್ರೆ ಮತ್ತು ಅದು ಇದಾಗ.
ಹ್ಞೂ ಹ್ಞೂ
ಹಿಂಗಾಗಿ ಗುರು ಆಜ್ಞೆ ಮಾಡ್ತಾರೆ, ಹಿಂಗೆ ಮಾಡು ಹಿಂಗೆ ಆಕೈತಿ, ತಿಳಿ ನಾವು ತಿಳಿ ಹೇಳ್ಬೇಕು ಅಷ್ಟೇ ಗುರುವಿಗೆ, ಹಿಂಗೆ ಮಾಡಿ ಹಿಂಗೆ ಆಕೈತಪ್ಪ ಅವನು ಅವ್ರು ವಿಚಾರ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಗುರುವಿನ ಆಜ್ಞೆ ಪ್ರಕಾರ ಇಲ್ಲಿ ನಡೀತೈತಿ
ಹಾಂ, ಗುರು ಆಜ್ಞೆ ಪ್ರಕಾರ ನಡೆಯುವಂಥ ಮಠ ರೀ.
ಮಠ ಇದು. ಹ್ಞೂ
ಇಲ್ಲಿ ಯಾರಿಗೆ ಸಂಬಳ ಪಂಬಳ ಅನ್ನೋ ಮಾತಿಲ್ಲ.
ಮಾತಿಲ್ಲ. ಹಾಂ
ಗುರು ಗುರುವಿನ ಆಜ್ಞೆ ಪಡ್ಕೊಂಡು ಊರಿಗೆ ಹೋಗೋದು, ಬರೋದೇನು ನಮ್ದಾಗಿರ್ತೈತೆ ರೀ, ಆದ್ರೆ ಹೋಗ್ಬೇಕಾದ್ರೆ ನಮ್ದಾಗಿರೋದಿಲ್ಲ.
ಹ್ಞೂ ಹಾಂ ಹಾಂ ಗುರುಗಳ ಆಜ್ಞೆ ಪಡ್ಕೊಂಡು ಊರಿಗೆ ಹೋಗ್ಬೇಕಂತ.
ಗುರು ಆಜ್ಞಾನೇ ಬೇಕ್ರಿ, ಗುರು ಅಪ್ಪಣೆ ಪಡ್ಕೊಂಡು ಹೋಗ್ಬೇಕ್ರಿ. ಈ ಈ ಸಂಪ್ರದಾಯ ಇಲ್ಲಿ ಮುಪ್ಪಿನ ಸ್ವಾಮೀಜಿಯವರು ಇದ್ದಾಗಿಂದಲೂ ಅದ ಸಂಪ್ರದಾಯ ಐತಿ.
ಹಾಂ ಹಾಂ ಹ್ಞೂ
ಈಗ ಆ ಥರದ ಸಂಪ್ರದಾಯ ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ.
ಹ್ಞೂ
ಇವರು ಕೊಟ್ಟೂರೇಶ್ವರ ಸ್ವಾಮಿಗಳ ದರ್ಶನಕ್ಕೆ ಶೃಂಗೇರಿ ಆದಿಶಂಕರಾಚಾರ್ಯ ಪೀಠದ ಜಗದ್ಗುರುಗಳು ಬಂದರಂತಾರೆ ಆಗಿನ ಕಾಲಕ್ಕೆ.
ಹ್ಞೂ
ಬಂದು ಇವ್ರನ್ನ ದರ್ಶನ ಮಾಡಿ ಅವರು ಈ ಸ್ಥಳಕ್ಕೆ ಬಂದಿದ್ದ ನೆನಪಿಗೆ ಆ ಎದುರಿಗೆ ಇರುವಂಥ ಈಶ್ವರ ಈಶ್ವರ ಗುಡಿ ಅದು,
ಈಶ್ವರನ ಗುಡಿ ಎದುರಿಗಿರುವಂಥದ್ದು.
ಆ ಈಶ್ವರ ಗುಡಿ ಕಟ್ಟಿ ಕಾಶಿಯಿಂದ ಲಿಂಗು ತಂದು ಪ್ರತಿಷ್ಠಾಪನೆ ಮಾಡಿ ಹೋಗಿದ್ದರು.
ಹಾಂ.
ಇವೆರಡು ಮೂಲರು ಒಂಬೈನೂರು ವರ್ಷದ ಇತಿಹಾಸ ಅಥವಾ ಇದೊಂದು ಇದೊಂದು ತಿಳಿತಾರೆ. ಇದೆಲ್ಲ ಬಯಲು ಬಯಲು ಮಾಡಿ ಮಠ ಕಟ್ಟಿದ ಮುಪ್ಪಿನ ಸ್ವಾಮಿಗಳು.
ಹ್ಞೂ ಹ್ಞೂ
ಅವ್ರು ಎಷ್ಟು ವರ್ಷ ಆತ್ರಿ ಆಯ್ಕೆಯಾಗಿ?
ಈಗ ಅಜ್ಜವರ ದೇಹ ಬಿಟ್ಟು ಸುಮಾರು ಮೂವತ್ತೇಳನೇ ವರ್ಷ, ಮೂವತ್ತೇಳು ವರ್ಷ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಜುಲೈ ಒಂದನೇ ತಾರೀಕಿಗೆ ಅವರು ದೇಹ ತ್ಯಾಗ ಮಾಡಿದ್ರು.
ನಾವು ಸಣ್ಣವ್ರು ಬಂದಾಗ ಬಂದಾಗ ಇದ್ರು ಇಲ್ಲಿ, ಎಲ್ಲ ಇದನ್ನು ಹಚ್ಚಿದ್ರು.
ಹ್ಞೂ ಅವ್ರು ಸಿದ್ಧಾರೂಢ ಪ್ರಥಮ ಶಿಷ್ಯರು ಅವ್ರು ರೀ. ಬಲಗೈ ಅವರು, ಎಡಗೈ ಅಂದ್ರೆ ಇವರೇ ಸಿದ್ಧಾರೂಢ ಸಂಪ್ರದಾಯ.
ಹ್ಞೂ ಹ್ಞೂ ಹಾಂ.
ಸಾಕಷ್ಟು ಅದಾವ್ರಿ ಸಿದ್ಧಾರೂಢ ಮಠಗಳು ಕಟ್ಟಿದ ಸಾಕಷ್ಟು ಅದಾವು.
ಹ್ಞೂ
ಆದ್ರೆ ಅಲ್ಲಿನ ಅಲ್ಲಿ ಆಚಾರ ವಿಚಾರ ಕಾರ್ಯಕ್ರಮಗಳು ಕಟ್ಟುನಿಟ್ಟು ಅಂದ್ರೆ ಒಂದು ಕೂದಲು ತಪ್ಪದಂಥ ಕಾರ್ಯಕ್ರಮ ನಡೆಯೋದು ಎಲ್ಲ ಇಲ್ಲಿ ನಡೀತಾವ್ರಿ.
ಹ್ಞೂ
ಅಲ್ಲಿ ಸಿದ್ಧಾರೂಢ ನಾವು ನೋಡ್ಲಿಲ್ಲ ಅಂತ ಅನ್ನೋ ಭಾವನೆ ಏನು ಇರ್ತೈತಲ್ರಿ, ಅದನ್ನ ನಾವು ಮರುಕಳಿಸಿ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು.
ಹಾಂ ಹಾಂ. ಇಲ್ಲಿ ನೋಡ್ಬೋದು. ಹಾಂ, ಜಾತ್ರೆ ಆಗತ್ತೆ ರೀ ಇದು ವರ್ಷ.
ಜಾತ್ರೆ ಹಾಕತ್ತಾರೆ ಅಜ್ಜ ಅವ್ರ ದೇಹ ಬಿಟ್ಟಿದ್ದ ಪುಣ್ಯತಿಥಿ ಅಂತೇಳಿ ಅದು ಆಷಾಢ ತಿಂಗಳ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಬರುತ್ತೆ ರೀ.
ಹ್ಞೂ. ಹಾಂ ಹಾಂ. ಹಾಂ, ಮಣ್ಣೆತ್ತಿನ ಅಮಾವಾಸ್ಯೆ.
ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಹಂದರ ಪೂಜೆ ಆಕತ್ರಿ.
ಹ್ಞೂ
ಆಮೇಲೆ ನಾಲ್ಕನೇ ದಿವಸಕ್ಕೆ ರಥೋತ್ಸವ, ಐದನೇ ದಿವಸ ಕೌದಿ ಪೂಜೆ ಅಂತ ಆಕತ್ರಿ.
ಹ್ಞೂ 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 ಹ್ಞೂ
ಇಲ್ಲಿ ನಡೆಯುವಂಥ ದೊಡ್ಡ ಅಜ್ಜವರಿದ್ದಾಗ ನಡೆಯುವಂಥ ಕಾರ್ಯಕ್ರಮ ಇಲ್ಲಿ ಶಾಖಾ ಮಠ ಅದ ಶಿವಮೊಗ್ಗ ಹತ್ರ ಬೀರಣಿಕೆರೆ ಅಂತವಲ್ರಿ, ಅಲ್ಲಿ ನಡೀತೈತ್ರಿ.
ಹ್ಞೂ ಹ್ಞೂ
ಈಗ ಒಂಬತ್ತು ದಿವಸದ ಕಾರ್ಯಕ್ರಮ ಅದು.
ಹ್ಞೂ
ಏಳು ದಿವಸ ಸಪ್ತಾಹ, ಎಂಟನೇ ದಿವಸ ಭಸ್ಮ ಓಕಳಿ, ಒಂಬತ್ತನೇ ದಿವಸ ಕೌದಿ ಪೂಜಾ.
ಹ್ಞೂ.
ಸಿದ್ಧಾರೂಢ ಸಂಪ್ರದಾಯ ಕೌದಿ ಪೂಜೆ ಅಂತ ಆಕೈತೆ ಲಾಸ್ಟ್ ರೀ.
ಕೌದಿ ಪೂಜೆ. ಹ್ಞೂ ಹ್ಞೂ
ಕೌದಿ ಪೂಜೆ ಅಂತಾರೆ ಅಂತ ಸಾಧು ಸನ್ಯಾಸಿಗಳು ಬೀಳ್ಗೋಡು ಸಮಾರಂಭ ಇದ್ದಂಗೆ ಅದು ಪೂಜೆ ಹಿಂಗೆ ನಡೀತೈತ್ರಿ.
ಹ್ಞೂ ಹ್ಞೂ
ಇದು ಮಾಮೂಲಿ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಎಂಬತ್ತು ಆಕಳು ಅದಾವ್ರಿ, ಒಂದು ಆನೆ ಅದ, ಹ್ಞೂ ಒಂದು ಎರಡು ಕುದುರೆ ಇತ್ತು, ಎರಡು ಒಂಟಿದ್ದು.
ಹ್ಞೂ ಹ್ಞೂ
ಅವು ಒಂದು ಆನೆ ಒಂದ ಕುದುರೆ ಐತಿ ರೀ, ಒಂದು ಆನೆ ಐತಿ.
ಹ್ಞೂ.
ಒಂಟಿಗಳು ಸತ್ತವ್ರಿ. ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಳ್ಳಿಲ್ಲ ಅವ್ರಿ, ಸತ್ತವ್ರಿ.
ಹಾಂ ಹಾಂ, ಹೌದು.
ಹ್ಞೂ ಕುದುರೆ ಒಂದು ಹಾಂ ಅವು ಮರಳುಗಾಡು ಪಡೆದಿತ್ತು ರೀ.
ಹಾಂ, ಅವಕ್ಕೆ ಮರಳುಗಾಡು ಪ್ರದೇಶ ಆಗಬೇಕು.
ಮತ್ತು ಮೇಲೆ ಅಲ್ಲಿ ಆಹಾರ ಬೇರೆನೇ, ಇಲ್ಲಿ ಆಹಾರ ಬೇರೆ ರೀ, ಚೇಂಜ್ ಆಗಿಬಿಡ್ತೈತೆ ರೀ.
ಇಲ್ಲಿ ಆಹಾರ ಬೇರೆ ಅವಕ್ಕೆ. ಹಾಂ ಹಾಂ, ಹೊಂದಾಣಿಕೆ ಆಗಲಿಲ್ಲ. ಹಾಂ.
ಹಿಂಗಾಗಿ ಒಂದು ಮೂರು ಮೂರು ವರ್ಷದ ದೇಹ ಬಿಟ್ಟು ಅವು.
ಹ್ಞೂ
ಹ್ಞೂ ಈಗ ಒಂದು ಕುದುರೆ ಐತ್ರಿ, ಒಂದು ಕುದುರೆ ಒಂದು ಕುದುರೆ ಮೊನ್ನೆ ಏಪ್ರಿಲ್ ತಿಂಗಳದಾಗ ತೀರ್ಕೊಂತು ಸತ್ತು.
ಹ್ಞೂ ಹ್ಞೂ.
ಒಟ್ಟೆ ಎಲ್ಲ ಸೇವಾ ಮ್ಯಾಗ ನಡೆಯುವಂಥ ಜನ ಸೇವಾದಾಗ ಇರ್ತಾರೆ.
ಮಠ. ಹಾಂ ಹಾಂ, ಹೌದು ರೀ.
ಎಲ್ಲ ಆಗು ಹೋಗುಗಳೆಲ್ಲ ಗುರುಗಳು ನೋಡ್ತಿರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹರಿಕೆ.
ಉದ್ದೇಶ ಅಂದ್ರೆ ಹರಿಕೆ ರೀ, ಮಾನಸಿಕವಾಗಿ ಹರಿಕೆ ಇರ್ತೈತಿ.
ಹ್ಞೂ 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 ಹ್ಞೂ
ಈಗ ನೋಡ್ರಿ ಹಂಗ್ರೆ ಅವು ಮೂರು ಮಖ ಬೆಳ್ಳಿ ಛತ್ರಿ, ಒಂದ ಮನೆಯವರು ಅವರು ರಾಣಿಬೆನ್ನೂರವರ, ಈಗ ಹುಬ್ಬಳ್ಳಿ ಶಿಫ್ಟ್ ಆಗ್ಯಾವ್ರಿ.
ಹ್ಞೂ ರೀ. ಹ್ಞೂ
ಮೆಹರ್ವಾಡಿ ಅಂತೇಳಿ,
ಬೇಗಂ
ಮೆಹರ್ವಾಡೆ.
ಮೆಹರ್ವಾಡಿ
ಮೇರ್ವಾಡಿ.
ಹಾಂ ಹಾಂ ಹಾಂ
ಮೆಹರ್ವಾಡಿ ಕೊಟ್ರೇಶ್ವರ ಅಂತ ಅವರ ಹಿರಿಯಣ್ಣರು ಇಲ್ಲೇ ಅದಾರೆ.
ಹ್ಞೂ
ಉಳ್ಕಿದವ್ರು ನಾಲ್ಕೈದು ಜನ ಹುಬ್ಬಳ್ಳಿ ಶಿಫ್ಟ್. ಒಬ್ಬರು ಸತೀಶ್ ಮೇರ್ವಾಡಿ, ಯಶವಂತರಾವ್ ಮೇರ್ವಾಡಿ, ಮುರಳೀಧರ್ ಮೇರ್ವಾಡಿ ಅಂತ ಹಿಂಗೆ. ಅವ್ರು ಮೂರು ಮಂದಿ ಅಣ್ಣ ತಮ್ಮರು ವೈಯಕ್ತಿಕವಾಗಿ ಬಂದ್ರಿ, ಹಿಂಗೆ ನೀವು ಹರಕೆ ಮಾಡ್ಕೊಂಡ್ರಿ ಹೋದ್ರಿ,
ಹ್ಞೂ ಹ್ಞೂ
ಅವ್ರು ನಿಮ್ಮ ಕೆಲಸಗಳು ಆಯಿತು, ಹರಕೆ ಮುಟ್ಟಿಸ್ಬೇಕಲ್ರಿ.
ಹ್ಞೂ ಹ್ಞೂ
ಸೇಮ್ ರೀ, ಅವ್ರು ಬೇಡ್ಕೊಂಡಿದ್ದು ಸೇಮ, ಮೂರು ಮೂರ್ತಿ ಮೂರು ಛತ್ರಿ ಹಿಂಗೆ ಹಿಂಗೆ ಕೊಟ್ಟು ಕೊಟ್ಟಂಗ್ರೆ ಅವರೇ.
ಹ್ಞೂ ಮಾಡಿಕೊಟ್ಟಿದ್ದು ಸೇಮ್. ಹಾಂ, ಮೂರು ಛತ್ರಿ, ಮೂರು ಮೂರ್ತಿ.
ಹ್ಞೂ, ಅವರನ್ನು ಮೂರು ತಗೊಂಡವ್ರಿ ಈಗ.
ಹಾಂ ಹ್ಞೂ ಹ್ಞೂ
ಹ್ಞೂ, ಪೂಜೆ ನಾವು ಅಲಂಕಾರಕ್ಕೆ ಇಟ್ಟಿರ್ತೇವೆ ರೀ.
ರಾಣೆಬೆನ್ನೂರವ್ರು ಮೆಹರ್ವಾಡೆ ಅನ್ನೋ
ಮೇರ್ವಾಡಿ ಅವರು.
ಆ ದೊಡ್ಡಪೇಟೆಯಾಗ ಇದಾರಲ್ರಿ ಅವ್ರು.
ಒಂದಿದ್ರು ಅವರು. ಹ್ಞೂ ದೊಡ್ಡಪೇಟೆಯಲ್ಲಿ ಇದ್ದಾರೆ ರೀ ಅವರು, ಮೆಹರ್ವಾಡೆ ಅವ್ರ ಅಣ್ಣ ತಮ್ಮಳೇ ಇರ್ಬೇಕು.
ಹಾಂ ಹಾಂ, ಅವ್ರ ಅವ್ರ ಏಳು ಆರನೇ ಏಳು ಮಂದಿ ಅಣ್ಣ ತಮ್ಮರು ಅವ್ರಿ.
ಹಿಂದಕ್ಕೆ ಈಗ ಹೌದು.
ಹಾಂ, ಹೌದು.
ಉಳ್ಕಿದವರೆಲ್ಲ ಹುಬ್ಬಳ್ಳಿ ಶಿಫ್ಟ್ ಅದಾರ ರೀ.
ಹ್ಞೂ ಹ್ಞೂ ಹ್ಞೂ
ಇಂಡಸ್ಟ್ರಿ ಪಂಡಸ್ಟ್ರಿ ಇದು
ಹೌದು ಹೌದು ಹೌದು, ಅದಾರ ರೀ ಮೇರ್ವಾಡಿ ಅವ್ರು ಅದಾರ, ಭಾಳ ಜನ ಅದಾರ ರೀ
ಅದಾರ ಅದಾರ ಈಗ ಅದಾರ,
ಹ್ಞೂ ಹ್ಞೂ
ರಾಣೆಬೆನ್ನೂರು.
ಈಗೂ ಭಾಳ.
ಸಾಮಾನ್ಯ ಜನನು ಬರ್ತಾರಲ್ರಿ, ಹರಕೆ ಹರಕೆ ಕಟ್ಕೊಂಡು ಬರ್ತಾರೆ ಇಲ್ಲಿ.
ಹ್ಞೂ, ಬರ್ತಾರೆ ರೀ, ಬರ್ತಾರೆ ರೀ ಅವ್ರು. ಅದೇನಿಲ್ಲ ದೇವರು. ಈಗ ನೋಡ್ರಿ, ಇಲ್ಲಿ ಜಾತಿನೇ ಇಲ್ಲಲ್ರಿ.
ಜಾತಿ ಅನ್ನೋದಿಲ್ಲ.
ಜಾತಿ ಇಲ್ಲ, ಜಾತಿ
ಹ್ಞೂ ಯಾರು ಬೇಕಾದ್ರೂ ಬರ್ಬೋದು.
ಮುಸಲ್ಮಾನರು ಸುದಕ್ಕೆ ನಡ್ಕೊಂತಾರೆ, ಮುಸಲ್ಮಾನರು ನಡ್ಕೊಂತಾರೆ.
ಮುಸ್ ಹಾಂ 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 ಮುಸ್ಲಿಮ್ಸು ಬರ್ತಾರೆ.
ಇಷ್ಟ ತಿಳ್ಕೊಂಬೇಡ್ರಿ.
ಹಾಂ, ಗೊತ್ತಾತ್ ಬಿಡ್ರಿ ಸರ್.
ಅನ್ಯ ಜಾತಿಯವ್ರಕ್ಕಿಂತಲೂ ಮುಸಲ್ಮಾನರನ್ನು ನಡ್ಕೊಂತಾರೆ, ಬಂದು ಹೋಗಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹ್ಞೂ, ಅಂದಾಗ ಮತ್ತು ಅದಕ್ಕೆ ಅವರೇ ಅವರನ್ನು ಮಾತಿಲ್ರಿ.
ಮಾತು.
ಮಾತಿಲ್ಲ.
ಹ್ಞೂ, ಎಲ್ಲರೂ ಬರೋದು ಎಲ್ಲರೂ.
ಹಾಂ, ಯಾರು ಯಾವ ಜಾತಿ ಜನ ಬೇಕಾದರೂ ಬಂದು ಹರಕೆ ಕಟ್ಕೊಂಡು ಹೋದು.
ಹ್ಞೂ, ಜಾತ್ಯತೀತ ಅನ್ನುವಂಥದ್ದು, ಜಾತ್ಯತೀತ ಸಂಪ್ರದಾಯ ಮಠ ಹಿಂಗೆ.
ಹ್ಞೂ ಹ್ಞೂ ಜಾತ್ಯತೀತ ಸಂಪ್ರದಾಯ ಇಲ್ಲಿರೋದು. ಹ್ಞೂ
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತ ರೀ.
ಹ್ಞೂ
ನಾವು ಧಾರವಾಡ ಕಡೆಯವರು, ಧಾರವಾಡ ಅಂತ ನರೇಂದ್ರ ನಮ್ಮೂರು.
ಹ್ಞೂ
ಹ್ಞೂ, ಅದೇ ಧಾರವಾಡದಿಂದ ಎಂಟು ಕಿಲೋಮೀಟ್ರ್ ನರೇಂದ್ರ.
ನರೇಗಲ್ಲ.
ನರೇಂದ್ರ.
ನರೇಂದ್ರ. ಹಾಂ, ನರೇಂದ್ರ ನರೇಗಲ್ಲ ಅನ್ನೋದು ಕೇಳಿದ್ದೆ.
ನರೇಗಲ್ ಅದು ಆ ಕಡೆ ರೋಣ್ ಕಡೆ, ರೋಣ್ ಕಡೆ ನರೇ.
ನರೇಂದ್ರ ರೋಣ ಕಡೆ ಬಂತು. ಹಾಂ ಹಾಂ
ಇಲ್ಲೇ ನರೇಂದ್ರ ಧಾರವಾಡದಿಂದ ಎಂಟು ಕಿಲೋಮೀಟರ್ ಅಗ್ರಿ ಯೂನಿವರ್ಸಿಟಿ ಅದ ರೀ, ಒಂದು ಕಿಲೋಮೀಟರ್ ನಮ್ಮೂರು ನರೇಂದ್ರ
ಹ್ಞೂ ಹ್ಞೂ
ಒಂದು ಒಂದು ಕಿಲೋಮೀಟ್ರ್.
ಅಂತ.
ಹ್ಞೂ
ಆ ಕಡೆ ಮುಂದೆ ಹೈಕೋರ್ಟು ಪೈಕೋರ್ಟು ಎಲ್ಲ ಬರ್ತಾವ್ರಿ
ಹ್ಞೂ,
ಹ್ಞೂ
ಧಾರವಾಡ.
ಧಾರವಾಡ
ನಮ್ಮೂರಿಂದ ನಮ್ಮೂರಿಂದ ಎರಡೇ ಕಿಲೋಮೀಟರ್ ರೀ ಹೈಕೋರ್ಟು.
ಹೈಕೋರ್ಟ್.
ಹ್ಞೂ ಹ್ಞೂ
ಗರಗದ ಮಡವಾಳೇಶ್ವರ ಮಠ ಐತೆ ರೀ, ಒಂದು ಐದು ಕಿಲೋಮೀಟ್ರ್ ಆಕೈತಿ. ಒಳದಾರಿ ಅದ ರೀ.
ಹ್ಞೂ
ಒಳದಾರಿನ ಧಾರವಾಡದಿಂದ ಕಿತ್ತೂರಿಗೆ ಹೋಗ್ಬೇಕಾದ್ರೆ ಒಳದಾರಿ ಅಂದ್ರೆ ನಮ್ಮ ಊರ ಮೇಲೆ ಹೋಗುದ್ರಿ.
ಹ್ಞೂ ಹ್ಞೂ
ದಂಡಿನ ದಾರಿ ಅಂತ ಐತೆ, ಬ್ರಿಟಿಷರ ಕಾಲಕ್ಕೆ ಸೈನಿಕರು ಹೋಗುವಂಥ ದಾರಿ ಅದು ದಂಡಿನ ದಾರಿ ಅಂತೇಳಿ.
ಹ್ಞೂ,
ಅಲ್ಲಿ ನಮ್ಮ ಊರ ಮಗ್ಗಲ್ಗ ಹಾದು ಹೋಗೈತಿ ಅದು.
ದಂಡಿನ ದಾರಿ. ಹ್ಞೂ ಹ್ಞೂ ಹ್ಞೂ
ಮುಂಜಾನೆ ಮತ್ತೆ ನಾಲ್ಕು ಗಂಟೆ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ. ಒಂದ್ಸಲ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡ್ಕೊಂತ ಅಲ್ಲಿ ಒಳಗೆ ಕುಂದಿರ್ತಿರ್ತಾರೆ ಪೀಠದ ಮ್ಯಾಗ.
ಪೀಠದ
ಯಾರ್ರೀ?
ಅವ್ರು ಮುಪ್ಪಿನಾರ ಮುಪ್ಪಿನಾರ ಕುಂತಾಗ ಅವತ್ತಿನ ದಿವಸ ರಥೋತ್ಸವ ಇತ್ತಂತ್ರಿ ಕೊಟ್ಟೂರೊಳಗೆ.
ಮುಪ್ಪಿನಾರ. ಹಾಂ ಹಾಂ, ಮುಪ್ಪಿನಾರ ಅಜ್ಜಾರ್. ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಕೊಟ್ಟೂರೊಳಗೆ ರಥೋತ್ಸವ ಇದ್ದಾಗ
ಕೊಟ್ಟರು.
ಹ್ಞೂ
ಇಲ್ಲಿ ಅಜ್ಜಾರ್ ಪೂಜೆ ಮಾಡ್ಕೊಂತ ಕುಂತಾರ್ರಿ. ಭಕ್ತರು ಬಂದಂಥವ್ರು ಅಲ್ಲಿ ಎದುರಿಗೆ ಕುಂತಾರ್ರಿ.
ಹ್ಞೂ
ಅಜ್ಜವ್ರು ಒಮ್ಮೆಗೆ ಆಸನ ಹಾಕೊಂಡ್ ಕುಂತ ಮೇಲೆ ಅವ್ರ ಕೈ ಹಿಂಗೆ ಮಾಡಕತ್ತಾರಂತ.
ಹ್ಞೂ
ಅಂದ್ರೆ ಬೆಂಕಿ ನಿಲ್ಸಿದ ಆರ್ಸೋದು, ಆರ್ಸೋ ಕೆಲಸ.
ಹ್ಞೂ
ಹ್ಞೂ
ಈಗ ಬಟ್ಟೆಗೆ ಇದು ಐತ್ರಿ, ಉರಿ ಐತಿರ್ತೈತ್ರಿ, ಅದನ್ನ ಆರ್ಸೋದು ಹೆಂಗಂದ್ರೆ ಹಿಂಗೆ ರೀ, ಹಿಂಗ ಹಿಂಗೆ ಆರ್ಸಾಕತ್ತಾರಂತ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದಂಥ ಜನ ಯಾಕೆ ಅಜ್ಜವ್ರು ಈ ಥರ ಪೂಜೆ ಕುಂತಾಗ ಹಿಂಗೆ ಮಾಡಿಬಿಟ್ರಲ್ಲ ಕೈಯ ಯಾಕ, ಅದೊಂದು ವಿಚಾರದಾಗ ಬಂದ್ಬಿಟ್ಟಾರ ಜನಕ್ಕೆ.
ಹ್ಞೂ
ಹ್ಞೂ
ಏ ಆ ಪೂಜೆ ಆಗಲಿ ವಿಚಾರ ಮಾಡಿ ಕೇಳೋಣ ಅಂತ ಅಂತ ಪೂಜೆ ಆತಂತ್ರಿ, ಎಲ್ಲ ಆತಂತ. ಅದು ಪಾ ಮತ್ತು ನೀವು ಹಿಂಗ ಪೂಜೆ ಕುಂತಾಗ ಪೀಠದ ಮ್ಯಾಗ ಪೂಜೆ ಕುಂತಾಗ ಹಿಂಗೆ ಕೈ ಮಾಡ್ಕೊಂತ ಕುಂತ ಬಿಟ್ರಲ್ಲ ಯಾಕಪ್ಪ, ನಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರಂತ.
ಹ್ಞೂ
ಅದಕ್ಕೆ ಅವರು ಲೇ ಕೊಟ್ಟೂರಾಗ ಬೆಂಕಿ ಹತ್ತೈತಿಲೆ ತೇರಿಗೆ ಅಂದ್ರಂತ.
ಅಬ್ಬಾ, ಹ್ಞೂ ಅಜ್ಜಾರ್ಗಿಲ್ಲೇ ಅಂತಲೇ ಗೊತ್ತಾಗಿದ್ದವ್ರು. ಹ್ಞೂ ಹ್ಞೂ ಅಲ್ಲಿ ತೇರಿ ಬೆಂಕಿ ಹತ್ತೈತಿ.
ತೇರಿಗೆ ಬೆಂಕಿ ಹತ್ತೈತ್ರಿ,
ಹ್ಞೂ ಹ್ಞೂ
ಇಲ್ಲಿ ಕುಂತ ಅವ್ರು ಹಿಂಗೆ ಮಾಡಕತ್ತಾರೆ.
ಹ್ಞೂ ಅರಸ.
ಆ ವಿಷಯ ಅವ್ರಿಗೆ ಹೇಳಿದ್ರಿ.
ಹ್ಞೂ
ಅದೇ ಒಂದಿಬ್ಬರು ಏ ನೋಡಿ ಬಂತು ಅಜ್ಜ ಯಾವಾಗ ಹಿಂಗೆ ಹೇಳಿತಂದಾಗ ಹೋಗೇ ಒಂದು ಬೈಕ್ ಇತ್ತಂತ ಬೈಕ್ ತೊಗೊಂಡು ಹೋಗೇ ಬಿಟ್ರಂತ.
ಹ್ಞೂ
ಒಂದು ತಾಸಿನ ಹುಡುಗ ಜಂಗುಳಿ. ಅವಾಗ ಏನು ತೇರ ಜೈತ ಹ್ಞೂ ಜೈತ ಏನು ಏನಾರ ಆಗೈತೆ ಅಂತ ತೇರಿಗೆ ಅಂತ. ಏ ಬೆಂಕಿ ಹತ್ತಿತ್ತು ಅಂದ್ರಂತ ಜನ.
ಹ್ಞೂ ಹ್ಞೂ
ಬೆಂಕಿ ಹತ್ತಿರ ಮತ್ತೆ ಹೆಂಗೆ ಇದು ಮಾಡಿದ್ರು? ಏ ಒಬ್ಬ ಸಾಧು ಮ್ಯಾಗ ಹತ್ತಿದ್ದ, ಹತ್ತಿ ಆರಿಸಿದ.
ಹ್ಞೂ ಇಲ್ಲಿದ್ದ ಅಜ್ಜಾರು ಆ ಮನುಷ್ಯನ ರೂಪದಲ್ಲಿ ಅಲ್ಲಿ ಹೋಗಿ ಬೆಂಕಿ ಆರಿಸಿದ್ದಾರೆ.
ಅವ ಸಾಧುನ ರೂಪದಿಂದ ಹೋಗಿ ಆರಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಇವು ಲೀಲೆಗಳು, ಮಹಾತ್ಮರು ಲೀಲೆ ಅಥವಾ ಪವಾಡ ಅನ್ಕೋರಿ. ಲೀಲೆಗಳು ಪವಾಡ ಅನ್ಬೋದು, ಲೀಲೆ ಅನ್ಬೋದು, ಒಟ್ಟು
ಪವಾಡ ಅಂತಲೇ ಹೇಳ್ಬೋದು. ಹೌದು. ಹ್ಞೂ
ಲೀಲೆ
ಅವ್ರದ್ದು.
ಹಾಂ ಹಾಂ ಮಹಾತ್ಮರ
ಹೌದು, ಅಜ್ಜನ
ಇಲ್ಲಿ ಕುಂತ್ಕೊಂಡು ಅಲ್ಲಿ ನಡೆದಂಥ ಘಟನೆ ಅವರು
ಲೀಲೆ ಅಂತಲೇ ಹೇಳ್ಬೋದು.
ಹೇಳ್ಬೇಕಾದ್ರೆ
ಇಲ್ಲಿ ಭಕ್ತರಿಗೆ ಹೇಳ್ತಾರೆ ಅಂದಾಗ ಮತ್ತು ಅವರು ತ್ರಿಕಾಲ ಜ್ಞಾನಿಗಳು ಅಂತಾರೆ.
ಹ್ಞೂ ಹ್ಞೂ
ಹಂಗೆ ತ್ರಿಕಾಲ ಜ್ಞಾನಿಗಳು ಅವರು ಮಹಾತ್ಮರು, ತ್ರಿಕಾಲ ಜ್ಞಾನಿಗಳು.
ಹ್ಞೂ ತ್ರಿಕಾಲ ಜ್ಞಾನಿಗಳೇ ಆಗಿರ್ತಾರೆ. ಹೌದು. ಹ್ಞೂ ಹ್ಞೂ
ಹಿಂದಾಗಿದ್ದು ಈಗ ನಡೆದದ್ದು ಮುಂದಾಗಿದ್ದು ಅವ್ರಿಗೆ ಎಲ್ಲ ಭಕ್ತರ ಮಾಹಿತಿ ಇರ್ತೈತೆ ರೀ.
ಮನವರಿಕೆ ಹಾಂ ಗೊತ್ತಿರ್ತೈತಿ.
ಒಂದು ಜೀವ ಒಂದು ಶರೀರ ನೋಡಿತಂದ್ರೆ ಇದು ಹಿಂದೆ ಏನಾಗೈತಿ, ಹಿಂದೆ ಏಳು ಜನ್ಮ, ಮುಂದೆ ಏಳು ಜನ್ಮ ಆಗೋದು ಏನೈತೆ ಎಲ್ಲ ಗೊತ್ತಿರುತ್ತೆ ಮಹಾತ್ಮರಿಗೆ.
ಹ್ಞೂ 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 ಹ್ಞೂ
ಅದಕ್ಕೆ ತ್ರಿಕಾಲ ಜ್ಞಾನಿಗಳು ಅನ್ನೋದು ಅವರಿಗೆ
ಹ್ಞೂ
ನಡೆದಂಥ ಘಟನೆಗಳು.
ಹ್ಞೂ
ಇಲ್ಲಿ ಬೆಟ್ಟದ ಮ್ಯಾಗ ರೀ ಸಿದ್ಧಾರೂಢ ಆಶೀರ್ವಾದ ಪಡ್ಕೊಂಬಂದು ಅಲ್ಲಿ ಬೆಟ್ಟದ ಮ್ಯಾಗ ಒಂದು ಗುಡಿ ಕಟ್ಬೇಕಾಯ್ತು ರೀ.
ಹ್ಞೂ
ಅದು ಮೂರನೇದು ಸಿದ್ಧಾರೂಢ ಗುಡಿನಂತಾರು, ಮಲ್ಲಿಕಾರ್ಜುನ ಗುಡಿನಂತಾರೆ ಮೇಲ್ಗಡೆ ಕಟ್ಟಿದಾರೆಲ್ಲ ಐತಿ.
ಹ್ಞೂ ಹ್ಞೂ
ದೀಪಮಾಲಿ ಕಂಬ ತಳಗಿಂದ ಮೇಲೆ ಹೋಗ್ಬೇಕು ರೀ.
ಹ್ಞೂ
ದೀಪನ ದೀಪ
ದೀಪಮಾಲಿ ಕಂಬ, ಕಲ್ಲಿನ
ಕಂಬನ
ಹಾಂ ಕಲ್ಲಿನ
ಕಂಬ,
ಕಲ್ಲಿಂದ
ಕಂಬನ. ಹ್ಞೂ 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 ಹ್ಞೂ
ಅದು ಮ್ಯಾಗ ಒಯ್ಬೇಕ್ರಿ. ಅಲ್ಲಿ ಹೋಗಿ ಅದನ್ನ ಕಟ್ಟೋದು ಕಂಬ ನಿಲ್ಲಿಸುವಂಥ ಒಂದು ಲೆಕ್ಕ
ಹ್ಞೂ ಹ್ಞೂ ಹ್ಞೂ
ಒಯ್ಬೇಕಲ್ರಿ. ಹಂಗೆ ಈಗೆಲ್ಲ ಅಂತ ಅಂಥವು ಬಂದವು, ಕ್ರೇನ್ಗಳು ಬಂದವು, ತೊಗೊಂಡು
ಈಗ ಈಗೆಲ್ಲ ಕ್ರೇನ್ ಗೀನ್ ಅದಾವ.
ಹ್ಞೂ
ಹೋಗ್ತಾವ.
ಆಗತ್ತ ಅವಾಗ್ರಿ ಒಂದು ಹತ್ತಿಪ್ಪತ್ತು ಜೋಡಿ ಎತ್ತುಗಳು ಭಕ್ತರ ಮುಖಾಂತರ ತರಿಸಿ ಕಲಿ ಕಟ್ಟಿರಂತ್ರಿ. ಕಟ್ಟಿ ಎಳ್ಸಾಕ್ ಹೋದ್ರ ಮಿಶ್ಗಾಡಿಲ್ಲ ಅಂತ್ರಿ.
ಹ್ಮ್.
ಹತ್ತಿಪ್ಪತ್ತು ಜೋಡಿ ಎತ್ತುಗಳು ಜಗ್ಗಿರು ಮಿಶ್ಗಾಡಿಲ್ಲ ಅಂತ್ರಿ. ಸುಮಾರು ಒಂದು ತಾಸು ಎರಡು ತಾಸು ಅಂಟು ಗುದ್ದಾಡಿದ್ರಂತ್ರಿ. ಅವ್ರು ಅಲ್ಲೇ ಮಗ್ಗದ ಆ ಕಡೆ ದೂರ ಕುಂತಿದ್ರಂತ. ಇಲ್ಲಿ ನಡೆದಾಗ ಈ ಈ ಅನ್ನೋದು ಆಮೇಲೆ ಆ ಊರುಗಳೆಲ್ಲ ಹುರಿದುಂಬಿಸ್ಬೇಕಲ್ರಿ.
ಹ್ಮ್.
ಒಂದು ಹುರಿದುಂಬಿಸಿದ್ರು ಮುಂದೆ ಹಂಗೆ ತಿರುಗಾಡಿ ತಿರುಗಾಡಿ ಜಗ್ಗಿದು ಕಾಲ ಮಿಶ್ಗಾಡ ಆಗ್ತಾ ಇಲ್ಲ.
ಹ್ಮ್.
ಅವಾಗ ಏನಪ್ಪ ಮತ್ತೆ ಹಿಂಗೆ ತಾಸು ಎರಡು ತಾಸು ಆತು ಗುದ್ದಾಡಕತ್ತ ಕಲ್ಲ ಮಿಸ್ಗಾಡ್ವತ್ತು, ಮತ್ತೆ ಹೆಂಗೆ ಮಾಡೋದಪ್ಪ ಅಂತಂದ್ರ ಅಂತ. ಏ ಹಂಗಂದ್ರೆ ಕೊಳ್ಳ ಹರಿಲಿ ಅವನ್ನೆಲ್ಲ ಕೊಳ್ಳ ಹರೀರಿ, ಅಲ್ಲಿ ಮ್ಯಾಗ ಒಂದ್ ಎರಡು ಹುರುಗಳದಾಗ ಹಿಡ್ಕೊಂಬರ್ರಿ ಅಂದ್ರ ಅಂತ. ಅಜ್ಜ ಹೇಳಿ ಅಂಥೇಳಿ ಹೊರಗೆ ಹೋಗಿ ನಿಂತು ಬಿಟ್ಟ.
ಹ್ಮ್.
ಕೊಳ್ಳ ಹಂಗಿಲ್ಲ, ಮುಗ್ದಾನಿಲ್ಲ, ಊರ್ನೂರು ಅರವಾಟ್ ಅದಾವ್ರಿ, ಹಿಡ್ಕೊಂಬರ್ದಂಗ್ರಿ.
ಮುಗ್ದಾಣಿಲ್ಲ. ಹ್ಮ್. ಹ್ಮ್. ಹ್ಮ್.
ಆಯ್ತವು ಜನಕ್ಕೆ ಆಯ್ತು ಅವನಿಗೊಂದು ಭಾವನೆ.
ಜನಕ್ಕೆ ಹ್ಮ್.
ಮತ್ತ್ ಬಂದ್ರಂತ, ಏನಪ್ಪ ಹಿಂಗ ಅದಾವು ನೀವು ಹೇಳ್ದಂಗ, ಮತ್ತ ಅದಕ್ಕೆ ಹೆಂಗಪ್ಪ ಅವ್ನ ಹಗ್ಗನೂ ಇಲ್ಲ ಮುಗ್ದಾನು ಇಲ್ಲ, ಹೆಂಗ್ ಹಿಡ್ಕೊಂಡ್ ಬರ್ದು ಅಂದ್ರ ಅಂತ. ಲೇ ಅವ್ ಸಾಧು ಪ್ರಾಣಿ ಹೋಗ್ಲಿ, ಒಂದ್ ಎರಡು ಊದಿನ ಕಡ್ಡಿ ತಗೊಂಡ್ ಬೆಳಗು, ಮತ್ತೆ ಹಿಂಗ ಅಜ್ಜ ಕರಿತೈತಿ ಬಾಪ ಅಂತ ಹೇಳಿ ಅನ್ರಿ, ಕಿವಿ ಹಿಡ್ಕೊಂಬರ್ರಿ ಅಂದ್ರ.
ಹ್ಮ್.
ಹೋಗಿ ಎರಡು ಊದಿನ ಕಡ್ಡಿ ತಗೊಂಡ್ ಬೆಳಿಗ್ಗೆ ಅಜ್ಜ ಕರೆಯತೈತಿ ಬರ್ಬೇಕಪ್ಪ ನೀವು ಅಂತೇಳಿ ಕಿವಿ ಹಗರಿಗೆ ಹೋಗಿ ಕಿವಿ ಹಿಡಿದ್ರಂತ ಸಾಧು ಪ್ರಾಣಿ ಹಂಗ
ಸುಮ್ಮನೆ ಬಂದ ಬಂದ್ವ ಇವ್ರ ಜೊತೆಗೆ. ಹ್ಮ್.
ಬಂದು ಅವನ್ನ ಎರಡು ಆ ಕಡ್ಡಿ ಕಟ್ಟಿ ಜೈಕಾರ ಹಾಕಿ ಹರ ಮಹಾದೇವ ಅನ್ಕೊಂತನ ಬೆಟ್ಟ ಹಚ್ಬಿಟ್ಟು ಅಂತಾರೆ.
ಹ್ಮ್.
ಇದನ್ನ ದೀಪ
ಕಲ್ಲಿನ ಕಂಬ, ದೀಪದ ಕಂಬ ಹ್ಮ್.
ಮ್ಯಾಗ ಹತ್ತಿ ಕಂಬ ಎಲ್ಲಿ ಬೇಕು ಅಲ್ಲಿ ಇಟ್ಟು ಅವು ಎಲ್ಲಿದ್ದು ಅಲ್ಲಿ ಕಟ್ಟಬೇಡಿ ಅಂತ ಹೇಳಿ ಕಟ್ಟಿಸಿ ಆಮೇಲೆ ಮೇವು ಹಾಕಿ ಅದಕ್ಕೆ ಎಲ್ಲಿ ಅಲ್ಲಿ ನೋಡ್ದಂಗ ಬರೀ ಅಂತ ಅಂತ ಹೇಳೋ ಲೆಕ್ಕ ಹಂಗ ನಾಲ್ಕು ಮೇವು ಹಾಕೊಂಡ್ ಬಂದ್ಬಿಡ್ರಿ, ಆ ಕಡೆ ಏನು ಇದು ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಅಂದಾರೆ.
ಹ್ಮ್. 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 ಹ್ಮ್.
ಬಂದವರು ಯಾಕೆ ಅಜ್ಜಿ ಹಿಂಗ ಅಂದ ಅಂತ ಹೊಳ್ಳಿ ನೋಡೋದ್ರೊಳಗೆ ಅವಿಲ್ಲೇ ಮಾಯ ಆಗ್ಬಿಟ್ಟವು.
ಅವಿಲ್ಲ ಎಲ್ಲ. ಹ್ಮ್.
ಇದು ಪ್ರತ್ಯಕ್ಷ ಅನುಭವ. ಈಗ ಹಳೆ ಭಕ್ತರು ಅದರಲ್ರಿ, ವಯಸ್ಸಾದವರು, ಅವ್ರ ಬಾಯಲ್ಲಿ ಕೇಳು.
ಜನರ ಅನುಭವ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೂ ಆದ್ರೂ ಒಂದು ಹೇಳ್ತಾರೆ.
ಹ್ಮ್.
ಅಂದ್ರೆ ಘಟನೆಗಳು ಈ ರೀತಿಯಿಂದ ತೋರ್ಸ್ಯಾರ, ಮಾಡಿ ಮಾಡಿ ತೋರ್ಸ್ಯಾರ.
ಅಜ್ಜರು ಬಹಳ ಪವರ್ಫುಲ್ ಅಂತ ಹೇಳ್ಬೋದು ಇಲ್ಲಿ.
ಪವರ್ ಪುರುಷರು, ಆಡಂಬರ ಅಲ್ಲ,
ಪವಾಡ ಪುರುಷರು. ಹ್ಮ್, ಆಡಂಬರ ಜೀವನ ಬೇಡ. ಹ್ಮ್.
ಇಲ್ಲಿ ಏನಂದ್ರೆ ಮೇನ್ ರೀ ತಪೋಭೂಮಿ ಇದು, ತಪೋಕ್ಷೇತ್ರ, ತಪೋಭೂಮಿ.
ಹ್ಮ್. ತಪೋಭೂಮಿ,
ನಡ್ಕೊಳ್ಳೋದು ಪಡ್ಕೊಳ್ಳೋದು,
ಹ್ಮ್.
ನಡ್ಕಂಡೆ ಪಡ್ಕಂಡೆ ಅನ್ನೋ ಒಂದು ಇದು.
ಭಕ್ತಿ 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 ಒಳಗೆ ಭಯಭಕ್ತಿ ಬೇಕ್ರಿ.
ಹ್ಮ್. ಭಯ ಭಕ್ತಿ ಬೇಕು.
ಗುರುವಿನಲ್ಲಿ ದೇವರಲ್ಲಿ ಅನ್ನೋ ಭಯಭಕ್ತಿ ಬೇಕ್ರಿ.
ಹ್ಮ್.
ನಂಬಿಕೆ, ವಿಶ್ವಾಸ ಇವು ಇತ್ತಂದ್ರೆ
ಹ್ಮ್. ಹ್ಮ್.
ಎಂಥ ದೇವರಾದ್ರು ಎಂಥ ಗುರುಗಳಾದರೂ ನಮ್ಗೆ ಒಲಿತಾರೆ.
ಒಲಿತಾರ.
ಆದ್ರೆ ಭಯಭಕ್ತಿ ನಾವು ವಿಶ್ವಾಸ ಇಡೋದು ಬಹಳ ಕಷ್ಟ ಐತ್ರಿ.
ಹೌದು. ಕಷ್ಟ ಐತಿ, ಹೌದು.
ಬಹಳ ಕಷ್ಟ, ಬಹಳ ಕಷ್ಟ ಐತ್ರಿ.
ಹ್ಮ್.
ಆಗುದಿಲ್ಲ. ಯಾಕಂದ್ರೆ ಈಗಂತೂ ಆಗುದಿಲ್ಲ.
ಆಗಲ್ಲ. ಈಗಿನ ಕಾಲಕ್ಕೆ ಅದೆಲ್ಲ ಆಗೋದಿಲ್ಲ.
ನಾ ಮುಂದೆ ನೀ ಮುಂದೆ ಅಂತ ಹೋಗೋ ಹೊತ್ನಾಗ ಅವು ಇವನ್ನ ಇಟ್ಕೊಂಡು ಹೋಗ್ಬೇಕಂದ್ರೆ ಆಗಲ್ಲ.
ಅದು. ಹಾಂ ಹಾಂ ಹೌದು. ಹ್ಮ್.
ಹಿಂಗಾಗಿ ದೂರ ಉಳಿತೈತಿ ಮನುಷ್ಯ.
ಹ್ಮ್.
ಸಮೀಪ ಮಾಡ್ಕೋಬೇಕಂದ್ರೆ ಅವನು ಸಮೀಪ ಮಾಡ್ಕೋಬೇಕಂದ್ರೆ ಅವನ್ನೆಲ್ಲ ಬಿಡ್ಬೇಕಾಕೈತಿ, ಬಿಡಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಹಿಂಗೆ ಇರ್ತಲ್ಲ ಲೆಕ್ಕ.
ಹೌದು ಹೌದು. ಹ್ಮ್.
ಓಕೆ, ಕೇಳಿದ್ರಲ್ಲ ಶ್ರೀ ಮುಪ್ಪಿನಾರ್ಯ ಸ್ವಾಮೀಜಿಯವರ ಮಹಿಮೆಯನ್ನ, ಮಹಾತ್ಮೆಯನ್ನ ನೀವು ಅಲ್ಲಿರುವ ಪೂಜಾರಿಯವರ ಬಾಯಲ್ಲಿ ಕೇಳಿ ತಿಳಿದುಕೊಂಡ್ರಲ್ಲ. ಹಾಗೆ ಇದು ಪಕ್ಕದಲ್ಲೇ ಇರುವಂತಹ ದೇವಸ್ಥಾನ, ಅಮ್ಮನವರ ದೇವಸ್ಥಾನ. ಇದು ಕೂಡ ಮಠದೊಳಗೆ ಇರುವಂಥದ್ದು. ಹಾಗೆ ಮುಪ್ಪಿನಾರ್ಯ ಸ್ವಾಮೀಜಿಯವರ ನಂತರ ಈಗಿರುವ ಸ್ವಾಮೀಜಿಗಳು ಅಂದರೆ ಬಸವರಾಜ ಸ್ವಾಮೀಜಿಗಳು. ಹಾಗೆ ಮಠದ ಹಿಂಭಾಗದಲ್ಲಿ ಇದು ಮಠದ ಹಿಂಭಾಗದಲ್ಲಿ ಕಾಣಿಸುವಂಥ ಗುಡ್ಡ. ಹೋದ ವಿಡಿಯೋದಲ್ಲಿ ಬರೋವಾಗ ನಾನು ನಿಮಗೆ ತೋರಿಸಿದ್ದೆ ಈ ಗುಡ್ಡನ. ಅದೇ ಗುಡ್ಡ ಇಲ್ಲಿ ಮಠದ ಹಿಂದೆ ಕಾಣಿಸ್ತಾ ಇದೆ. ಹಾಗೆ ಮಠದಲ್ಲಿ ಮಠದ ತುಂಬೆಲ್ಲ ರಂಗೋಲಿಗಳು, ಹಾಗೆ ಬಣ್ಣ ಬಣ್ಣ ತುಂಬ ತುಂಬಿರುವಂತಹ ರಂಗೋಲಿಗಳನ್ನ ನೀವಿಲ್ಲಿ ನೋಡಬಹುದು. ಯಾಕಂದ್ರೆ ತುಂಬಾ ವಿಶಾಲವಾಗಿ ಇರುವಂತಹ ಈ ಮಠದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಎಲ್ಲಿ ಕಾಣೋದಿಲ್ಲ, ಅಷ್ಟು ಸ್ವಚ್ಛತೆಯಿಂದ ಕೂಡಿರುವಂಥದ್ದು. ಹಾಗೆ ಮಠನ ಒಂದು ಸುತ್ತು ರೌಂಡ್ ಹೊಡ್ಕೊಂಡು ಬಂದ್ರೆ ಇದು ಹೊಳೆಗೆ ಹೋಗುವಂತಹ ದ್ವಾರ. ಇದು ಮಠದ ಹಿಂಭಾಗದಲ್ಲಿ ಆ ಬೆಳೆಸಿರುವಂತಹ ಹೂವಿನ ಗಿಡಗಳು, ಹಾಗೆ ಬಾಳೆ ಗಿಡ, ಅರಿಶಿಣದ ಗಿಡ, ಶೋ ಗಿಡಗಳು, ಮತ್ತೆ ಆ ತುಳಸಿ ಗಿಡಗಳು, ಹೀಗೆ ತುಂಬಾ ಹೂವಿನ ಗಿಡಗಳನ್ನ ನಾವಿಲ್ಲಿ ಕಾಣಬಹುದು. ಹಾಗೆ ಆ ಮಠದ ಹಿಂಭಾಗದಲ್ಲಿ ಆ ಪಪಾಯ ಹಣ್ಣಿನ ಗಿಡ, ಅಶೋಕ ಟ್ರೀ ಪ್ರತಿಯೊಂದನ್ನು ನೀವಿಲ್ಲಿ ನೋಡಬಹುದು. ದೇವಸ್ಥಾನದ ಗೋಪುರಗಳು, ಇದು ಅಶೋಕ ಟ್ರೀ ಕಾಣಿಸ್ತಾ ಇದೆಯಲ್ಲ, ಇದು ಅಶೋಕ ಟ್ರೀ. ಇದು ಶ್ರೀ ಸದ್ಗುರು ಪೂಜಾ ಮಂದಿರ ಮಠದೊಳಗೆ ಇರುವಂಥದ್ದು. ಹಾಗೆ ಮಠದೊಳಗೆ ಇರುವಂಥದ್ದು ಇದು ಗೋಶಾಲೆ. ಇಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಹಸುಗಳನ್ನ ಸ್ವಾಮಿಗಳು ಇಲ್ಲಿ ಸಾಕಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇದು ಗೋಶಾಲೆ. ಹಾಗೆ ಹೊಳೆಯ ಕಡೆಗೆ ಹೋಗುವಂತ ದಾರಿ, ಬನ್ನಿ ಹೊಳೆ ಕಡೆಗೆ ಹೋಗೋಣ. ಇಲ್ಲಿ ವಿಶಾಲವಾದ ಆವರಣವನ್ನ ನೀವಿಲ್ಲಿ ನೋಡಬಹುದು. ಈ ಆವರಣದಲ್ಲಿ ಹುಣಸೆ ಮರ, ಬೇವಿನ ಮರಗಳ ತುಂಬಾನೇ ಇವೆ. ತುಂಬಾ ತಂಪಾದಂತಹ ಪ್ರದೇಶ. ಯಾಕಂದ್ರೆ ಹೊಳೆ ದಂಡೆ ಮೇಲೆ ಇರುವುದು. ಹಾಗಾಗಿ ತುಂಬ ವಿಶಾಲವಾದ ಮತ್ತು ತಂಪಾದ ಪ್ರದೇಶ ಅಂತ ಹೇಳ್ಬೋದು. ಪ್ರತಿ ವರ್ಷ ಸಂಕ್ರಾಂತಿಗೆ ಜನ ಎಲ್ಲಿಂದ ಎಲ್ಲಿಂದಂದರಲ್ಲಿ ಊಟಕ್ಕೆ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡಿಕೊಂಡು ಸಂಕ್ರಾಂತಿಯನ್ನು ಆರ್ಸ ಆಚರಿಸೋಕ್ಕೆ ಅಂತ ಇಲ್ಲಿಗೆ ಬರ್ತಾರೆ. ಹಾಗೆ ಪ್ರತಿ ವರ್ಷ ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇಲ್ಲಿ ಇರ್ತಾರೆ. ನೀವಿಲ್ಲಿ ನೋಡ್ಬೋದು, ವಿಶಾಲವಾದ ಪ್ರದೇಶ, ತಂಪು ತಂಪಾದಂತಹ ಪ್ರದೇಶ. ಈ ಮಠಕ್ಕೆ ಒಂದ್ಸಲ ಯಾರಾದರೂ ಒಂದ್ಸಲ ಮಠಕ್ಕೆ ಭೇಟಿನ ಕೊಡಲೇಬೇಕು. ಇದು ಹೊಳೆಗೆ ಮಠದಿಂದ ಮಠದ ಒಳಗಿಂದ ಹೊಳೆ ಕಡೆಗೆ ಬರುವಂತಹ ದಾರಿ. ಮಹಾದ್ವಾರದ ಗೋಪುರ ಕೂಡ ಅಲ್ಲೇ ಕಾಣಿಸ್ತಾ ಇದೆ. ಹೊಳೆ ದಂಡೆ ಕೂಡ ಅಷ್ಟೇ ಸ್ವಚ್ಛತೆಯಿಂದ ಕೂಡಿದೆ. ಗಲೀಜು ಅನ್ನೋದು ಎಲ್ಲೂ ಕೂಡ ನಮಗೆ ಕಾಣಿಸ್ತಿಲ್ಲ, ಅಷ್ಟು ಸ್ವಚ್ಛತೆಯಿಂದ ಕೂಡಿದೆ. ಹೊಳೆಯಲ್ಲಿ ಕಾಣುತ್ತಿರುವಂಥದ್ದು ಇದು ಒಂದು ಕಲ್ಲಿನ ಮಂಟಪ. ಈ ಮಂಟಪದಲ್ಲಿ ಈಶ್ವರನನ್ನು ನೀವು ನೋಡಬಹುದು. ಹಾಗೆ ಅಲ್ಲೇ ಪಕ್ಕದಲ್ಲಿ ಒಂದು ಬೋರ್ಡ್ ಇದೆ, ನೀರಿಗೆ ಇಳಿದು ಈಜಾಡಬಾರದು, ಹಾಗೆ ಮೀನನ್ನು ಹಿಡಿಯಬಾರದು, ಬಟ್ಟೆಯನ್ನು ತೊಳೆಯಬಾರದು ಅಂತ. ಯಾಕಂದ್ರೆ ಅಲ್ಲಿ ಕ ಹೊಳೆಯಲ್ಲಿ ಕಲ್ಲು ಬಂಡೆ ಜಾಸ್ತಿ ಇರೋದ್ರಿಂದ ಅಪಾಯ ಜಾಸ್ತಿ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗಾಗಿ ಜನ ಅದನ್ನ ನೋಡಿ ಅನುಸರಿಸ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ದಕ್ಕೆ ಧನ್ಯವಾದಗಳು.